ಹಾ, ನಮಸ್ಕಾರ ಒಡೆಯರು.
ಓ ಪರ್ಸು, ಕಡೆಗೂ ಕಾಣುತ್ತೇ ಇಲ್ಲ, ಸದ್ಯ ಬರ್ಲಿಲ್ಲ ಈ ಕಡೆ.
ಎಂತ ಮಾಡುದು ಮಾರ್ರೆ, ನಾಲ್ಕೇ ದಿನ ಆಯ್ತು ಆರಾಮಿಲ್ಲ. ನೋಡುವ ನಿಮ್ ಕೈ ಅಂತ ಬಂದೆ.
ಕೂತ್ಕೊಳ್ಳ. ಓಹೋ, ಹಂಗೆ.
2-3 ದಿನ ಆಯ್ತು ಮಾರ್ರೆ, ಆರಾಮೇ ಇಲ್ಲ ಸರಿ. ಎಂತ ಮಾಡಿದ್ರು ಕಮ್ಮಿನೇ ಆಗ್ತಾ ಇಲ್ಲ.
ಓ, ಹಂಗೆ ಇರು, ನಾನು ನೋಡ್ತೀನಿ, ನಾನು.
ಏನು ಪಕ್ಕ ಮಾಡ್ಕೊಡ್ಬೇಕು ನೋಡ್ರಿ.
ಬಾರೋ ಪರ್ಸು. ಕಡೆಗೆ ಪರ್ಸು, ಎಂತ ಆಗಿತ್ತು?
ಎಂತಿಲ್ಲ ಮಾರ್ರೆ, ನಾಲ್ಕೇ ದಿನ ಆಯ್ತು ಆರಾಮಿಲ್ಲ. ಮುಂಚೆ ಒಂದ್ಸತಿ ನೀವು ಮಾಡ್ಕೊಟ್ಟಿರಲ್ಲ.
ಹೌದು.
ಒಂದ್ ತಿಂಗಳ ಹಿಂದೆ ಚಲೋ ಕಡಿಮೆ ಆಗಿತ್ತು ಮಾರ್ರೆ, ಆರಾಮ್ ಕೆಲಸ ಕೆಲಸ ಮಾಡ್ಕೊಂಡು ಚೆನ್ನಾಗಿದ್ದಾಯ್ತು. ಈಗ ಒಂದ್ ನಾಲ್ಕೈದು ದಿನ ಆಯ್ತು, ಮತ್ತೆ ಚಾಲು ಆಗ್ಬಿಟ್ಟಿದೆ. ಡಾಕ್ಟರ್ ಹತ್ರ ಹೋದ್ರೆ ಅಲ್ಲ, ಕಮ್ಮಿನೇ ಆಗುದಿಲ್ಲ.
ತಲೆ ಬಿಸಿ ಮಾಡಬೇಡ, ನಾನು ನೋಡ್ತೀನಿ ಎಂತ.
ಹಾ ಹಾ.
ಹೌದಾ? ನೀ ಎಂತ ತಲೆ ಬಿಸಿ ಮಾಡಬೇಡ. ನಿಂಗೆ ಆಗ ಇದು ಮಾಡ್ಕೊಟ್ಟಿದ್ನಲ್ಲ, ಅದೇ ಅದೇ ಮತ್ತೆ ನಿಂಗೆ ಪಕ್ಕ ಕಮ್ಮಿ ಆಗ್ತದೆ.
ಅದೇ ತಗೊಳ್ಳೋದು?
ಅದೇ ತಗೋ. ನೀ ಎಲ್ಲ ಸ್ಪಷ್ಟ ನಂಗೆ ಕಾಣ್ತಾ ಉಂಟು ಇಲ್ಲಿ. ಅದೇ ತಗೊಂಡ್ರೆ ಮಾತ್ರ ನೋಡು, ನಿಂಗೆ ಪಕ್ಕ ಕಮ್ಮಿನೇ ಆಗ್ತದೆ.
ಪಕ್ಕ ಕಮ್ಮಿ ಆಗ್ಬಿಡುತ್ತೆ, ಮತ್ತೆ ಏನು ಟೆನ್ಷನ್ ತಗೊಳ್ಬೇಕು?
ತೊಂದ್ರೆನೇ ಇಲ್ಲ.
ಹಾ.
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ.